ಸರ್ ನಮಸ್ತೆ.
ನಮಸ್ಕಾರ ಬ್ರದರ್. ನೋಡಿ, ನಾನು ಸೋಮೇಗೌಡ ಅಂತ, ಬಿಟಿ ಕೊಪ್ಪಲು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ನಾನೊಬ್ಬ ನೈಸರ್ಗಿಕ ಕೃಷಿ. ನಾನು ಸುಮಾರು ಒಂದು 25 ವರ್ಷದಿಂದ ನಾನು ಈ ನೈಸರ್ಗಿಕ ಕೃಷಿನ ಅವಲಂಬಿಸ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇವತ್ತಿನ ದಿನ ನಮ್ಮ ಆರೋಗ್ಯಕ್ಕೆ ತುಂಬ ಉಪಯೋಗ ಆಗ್ತಕ್ಕಂಥ ಕೃಷಿ ಇದು. ಇದು ನಮ್ಮ ಪ್ರಾಚೀನ ಕೃಷಿ, ನಮ್ಮ ಭಾರತ ದೇಶದ ಸಂಸ್ಕೃತಿ ಸಂಪ್ರದಾಯ. ನಮ್ಮ ಈ ನೈಸರ್ಗಿಕ ಕೃಷಿನಲ್ಲೇ ಎಲ್ಲ ಹಬ್ಬ ಹುಣ್ಣಿಮೆ ಹರಿದಿನಗಳೆಲ್ಲ ಆಚರಣೆ ಮಾಡ್ತಕ್ಕಂಥದ್ದು. ಅಂಥ ಒಂದು ವಿಶೇಷವಾದಂಥ ಈ ನೈಸರ್ಗಿಕ ಕೃಷಿನಲ್ಲಿ ನಮ್ಮ ಬದುಕು ನಿರ್ವಹಿಸ್ತಾ ಇದ್ದೀವಿ. ನಾನು ಸುಮಾರು ಈ ಜಮೀನ ತಗೊಂಡು 1982ನೇ ಇಸ್ವಿಯಲ್ಲಿ ತಗೊಂಡಿದ್ದೆ. ಒಂದು 5-6 ವರ್ಷ ರಾಸಾಯನಿಕ ಕೃಷಿನೇ ಮಾಡಿದ್ದೀನಿ. ಸುಮಾರು 70 ಟನ್ನು, 80 ಟನ್ನು, 90 ಟನ್ ಗಂಟ ಈ ಕಬ್ಬಿನ ಇಳುವರಿ ತಗೊಂಡಿದ್ದೀನಿ ಈ ಜಮೀನಲ್ಲಿ, ಒಂದು ಎಕರೆನಲ್ಲಿ. ಬಟ್ ಮುಂದಿನ ದಿನಗಳಲ್ಲಿ ಖರ್ಚು ಜಾಸ್ತಿ ಆಯಿತು, ಮತ್ತು ಕೂಲಿ ಆಳುಗಳ ಸಮಸ್ಯೆ. ಇದರಿಂದ ನಾನು ಪರ್ಯಾಯವಾದಂಥ ಆಲೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ಸುಭಾಷ್ ಪಾಳೇಕರ್ ಅವರ ನೈಸರ್ಗಿಕ ಕೃಷಿ ಪದ್ಧತಿ ನನಗೆ ಗೊತ್ತಾಯಿತು. ಆ ಅಂದಿನಿಂದನೇ ಈ ನೈಸರ್ಗಿಕ ಕೃಷಿನ ಸತತವಾಗಿ ನಾನು ಮಾಡ್ಕೊ ಬರ್ತಾ ಇದ್ದೀನಿ. ಈ ಜಮೀನಲ್ಲಿ ನಾನು ಮೊದಲು ನಾನು ತಗೊಂಡಾಗ ಕಬ್ಬನ್ನ ನಾಟಿ ಮಾಡಿಸಿದ್ದೆ. ನಾಟಿ ಮಾಡಿಸಿ ಒಂದು 5-6 ವರ್ಷ ಒಂದು ಕಬ್ಬಿನ ಬೆಳೆನ ಬೆಳ್ಕೊಂಡು, ಮತ್ತೆ ಇದೆಲ್ಲ ಈ ಜಮೀನು ಒಂದು ಲೆವೆಲ್ ಇರಲಿಲ್ಲ, ಸ್ವಲ್ಪ ಸೈತಾಂಶ ಮತ್ತೆ ಚಿಕ್ಕ ಚಿಕ್ಕ ಪಾತಿಗಳಿದ್ದು ಅದನ್ನೆಲ್ಲ ಲೆವೆಲ್ ಮಾಡಿ ನಾನು ಮತ್ತೆ CO 419 ಅಂತ, ಇದು CO 165 ಅಂದ್ಬಿಟ್ಟದ್ರೆ ಒಂದು ಬಿಳಿ ಕಬ್ಬು ಅಂತಾರೆ, ಆ ತಳಿನ ಪ್ಲಾಂಟೇಶನ್ ಮಾಡಿದ್ದೆ. ಸುಮಾರು 87, 88ರಲ್ಲಿ ನಾನು ಪ್ಲಾಂಟೇಶನ್ ಮಾಡಿ ಅಲ್ಲಿಂದ ಸುಮಾರು 32 ವರ್ಷ ಗಂಟೆಗಳ ಸತತವಾಗಿ ಈ ಕಬ್ಬನ್ನ ಅಲ್ಲಿ ಅಂತರ್ ಬೇಸಾಯ ಮಾಡಿಕೊಂಡು, ತರಗನ ಬೇಸಾಯ ಮಾಡಿಕೊಂಡು ಬಂದಿದ್ದೀನಿ. ಅಂದರೆ ಈಗ 3-4 ವರ್ಷದಿಂದ ಇದನ್ನ ಚೇಂಜ್ ಮಾಡಿದ್ದೀನಿ, ಮತ್ತೆ ಬೇರೆ ರೀಪ್ಲಾಂಟೇಶನ್ ಮಾಡಿದ್ದೀನಿ.
ಓಕೆ.
32 ವರ್ಷದಿಂದ ಈ ಭೂಮಿಗೆ ನಾನು ತರಗಿಗೆ ಬೆಂಕಿ ಹಾಕಿಲ್ಲ, ಈ ಭೂಮಿಗೆ ಉಳುಮೆ ಮಾಡಿಸಿಲ್ಲ, ಆಯ್ತಲ್ವೇ?
ಹ್ಮ್ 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 ಓಕೆ.
ಮತ್ತೆ ಲೇಬರ್ಗಳನ್ನ ನಾನು ಮಾಡ್ಕೊಂಡು ಕೆಲಸ ಮಾಡಿಲ್ಲ. ತರಗನ್ನ ನಾನೇ ನಿರ್ವಹಿಸ್ಕೊ ಬರ್ತಾ ಇದ್ದೀನಿ, ನಿರ್ವಹಿಸ್ಕೊ ಬಂದಿದ್ದೀನಿ.
ಓಕೆ.
ಇದನ್ನ ಪ್ರಥಮ ಹಂತದಲ್ಲೇ ಶುಗರ್ ಫ್ಯಾಕ್ಟ್ರಿ ಹೊಡಿತಾ ಇದೆ, ಆನಂತರ ಗಾಣಗಳು ಹೊಡಿತಿದ್ದೆ. ಆಮೇಲೆ ಇತ್ತೀಚಿನ ಒಂದು 15 ವರ್ಷಗಳಿಂದ ನಾನೇ ಸ್ವತಃ ಒಂದು ಚಿಕ್ಕದು, ಹಿಂದೆ ನಮ್ಮ ಪೂರ್ವಿಕರು ಕಬ್ಬಿನ ಗಾಣ ಇತ್ತು, ಎತ್ತಿನಿಂದ ಇದು ಮಾಡೋದು, ಅದನ್ನ ಈಗ ಡೀಸೆಲ್ ಇಂಜಿನ್ ಇಟ್ಕೊಂಡು ನಾನು ಬೆಲ್ಲ ತಯಾರು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಹೌದು. ಓಕೆ.
ಈ ಬೆಲ್ಲ ತಯಾರು ಮಾಡಿ ನಮಗೆ ಸಾಕಷ್ಟು ಬೇಡಿಕೆ ಇದೆ.
ಹ್ಮ್ ಹ್ಮ್.
ಈಗ ನಾನು ಈ ಕಬ್ಬಿನಲ್ಲಿ ನಾನು ಸುಮಾರು ಬೆಂಡೆ, ಬದನೆ, ಬೀನ್ಸು, ಟೊಮೊಟೊ ಎಲ್ಲ ಬೆಳ್ಕೊ ಬರ್ತಿದ್ದೆ ಅಂತರ ಬೇಸಾಯದಲ್ಲಿ.
ಹ್ಞೂ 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 ಹ್ಞೂ
ಈಗ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ.
ಈಗ ಬೇಕಾದ್ರೆ ತಾವು ನೋಡ್ಬೋದು, ನೋಡಿ ಟೊಮೊಟೊ ಇದೆ, ನೋಡಿ 8 ಅಡಿ ಅಂತರ ಇದೆ.
ಹ್ಞೂ ಓಕೆ.
ಸಾಲಿನಿಂದ ಸಾಲಿಗೆ ಒಂದು ಹಂತದಲ್ಲಿ 8 ಅಡಿ ಅಂತ ಇದೆ, ಇನ್ನೊಂದು ಹಂತದಲ್ಲಿ 4 ಅಡಿ ಇದೆ.
8 ಅಡಿ. ಹ್ಞೂ ಇಲ್ಲಿ 4 ಅಡಿ ಇದೆ.
4 ಅಡಿ ಇದೆ.
ಏನಕ್ಕೆ?
ಬನ್ನಿ ಹೇಳ್ತೀನಿ.
ಓಕೆ. ಅಲ್ಲೂ ಕಬ್ಬಿದೆ, ಇಲ್ಲೂ ಕಬ್ಬಿದೆ.
ಅಲ್ಲೂ ಕಬ್ಬಿದೆ ನೋಡಿ.
ಹ್ಞೂ
ನಾವು ಈಗ ತರಗು ಬರುತ್ತೆ, ತರಗನ್ನ ಅದಕ್ಕೆ ನಾನು ಫಿಲಪ್ ಮಾಡ್ತೀನಿ.
ಹ್ಞೂ ಈ 4 ಅಡಿ ಇದಕ್ಕಾ?
ಈ 4 ಅಡಿಗೆ ಗೊಬ್ಬರನೂ ಇದು 4 ಅಡಿಗೆ ಹಾಕ್ತೀನಿ, ಮತ್ತೆ ಜೀವಾಮೃತನೂ ಇದ್ರೊಳಗೆ ಬಿಡ್ತೀನಿ.
ಹಾಂ ಹಾಂ ಓಕೆ.
ಮತ್ತೆ ಈ 8 ಅಡಿ ಅಂತರದಲ್ಲಿ ನೋಡಿ, ಈಗ ನನಗೆ ಟೊಮೊಟೊ ಬೆಳೆದಿದ್ದೀನಿ,
ಹ್ಞೂ ಟೊಮೊಟೊ, ಹಂಗೆ ಬದನೆ, ಬೆಂಡೆ ಎಲ್ಲ ಬೆಳೀತಾ ಇರ್ತೀರ.
ಎಲ್ಲನೂ ಬೆಳಿತೀನಿ, ಆಯ್ತಲ್ವೇ?
ಓಕೆ. ಹ್ಞೂ
ಇದರಿಂದ ನನಗೆ ದಿನನಿತ್ಯದ ಖರ್ಚಿಗೆ ಅನುಕೂಲ ಆಗ್ತದೆ,
ಹಾಂ ಹಾಂ ಹಾಂ
ಆಯ್ತೆ? ದಿನನಿತ್ಯದ ಖರ್ಚು ನನಗೆ ಮೇಂಟೈನ್ ಆಗ್ತದೆ.
ಓಕೆ.
ಇದು ವಾರ್ಷಿಕ ಬೆಳೆ ಕಬ್ಬು.
ಕಬ್ಬು.
ಈ ವಾರ್ಷಿಕ ಬೆಳೆನಲ್ಲಿ ಇನ್ನೊಂದು ಹಂತ ಇದೆ, ಹಂಗೆ ಬನ್ನಿ ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಕಬ್ಬಿದೆಯಲ್ಲ, ಇದು ಇನ್ನು 2 ತಿಂಗಳಿಗೆ ಇದು ಕಟಾವು ಆಗುತ್ತೆ, ಆಯ್ತಲ್ವೇ?
ಹ್ಞೂ ಹ್ಞೂ
ನೆಕ್ಸ್ಟ್ ಇನ್ನೊಂದು ಹಂತದಲ್ಲಿ ನೋಡಿ ಈ ಕಬ್ಬು ಬರುತ್ತೆ.
ಓಕೆ.
ನೆಕ್ಸ್ಟ್ ಇನ್ನೊಂದು ಹಂತದಲ್ಲಿ ನೋಡಿ ಇನ್ನು ಇದು ಈ ಕಬ್ಬು ಬರುತ್ತೆ.
ಹ್ಞೂ
ಕನಿಷ್ಠ ವರ್ಷದಲ್ಲಿ 4 ಸಾರಿ ಇದನ್ನ ಕಟಾವು ಮಾಡ್ಕೊಳ್ತೀವಿ.
ಒಂದೇ ಸಲ ಕಟಾವು ಮಾಡಲ್ಲ.
ಒಂದೇ ಸಾರಿ ಕಟಾವು ಮಾಡಲ್ಲ. ಯಾಕಪ್ಪ ಅಂದ್ರೆ ಒಂದೇ ಸಾರಿ ಕಟಾವು ಮಾಡಿದ್ರೆ ನೋಡಿ ಇದೆಲ್ಲ ಎಳಸೆಲ್ಲ ಕಡಿಬೇಕಾಗುತ್ತೆ, ಅದು ಬೆಲ್ಲ ಚೆನ್ನಾಗಿ ಬರಲ್ಲ, ಕ್ವಾಲಿಟಿ ಬರಲ್ಲ.
ಹ್ಞೂ ಹ್ಞೂ ಓಕೆ.
ನಾವು ಕ್ವಾಲಿಟಿ ಬರಬೇಕು ಅಂದ್ರೆ ಈ ಥರ ಕಬ್ಬು ಮೆಚೂರ್ ಆಗಬೇಕು.
ಹಾಂ ಹಾಂ. ಈಗ ಇದನ್ನು ಯಾವಾಗ ಕಟಾವು ಮಾಡ್ತೀರಾ?
ಇದನ್ನ ಇನ್ನೊಂದು 2 ತಿಂಗಳು ಬಿಟ್ಟು ಕಟಾವು ಮಾಡ್ತೀವಿ. ಇದನ್ನ ಆಯ್ಕೆ ಮಾಡ್ಕೋತೀವಿ ಈ ಥರದ್ದು.
ಈಗ ನಿಮ್ಮ ಆಲೆ ಮನೆಯಲ್ಲೇ ಇದು ಬೆಲ್ಲ ಆಗತ್ತೆ.
ನಮ್ಮ ಆಲೆ ಮನೆಯಲ್ಲೇ ಬೆಲ್ಲ ಮಾಡ್ತೀವಿ, ನಮ್ಮದೇ ಬೆಲ್ಲ ಮಾಡ್ತೀವಿ
ಓಕೆ. ನಿಮ್ಮದೇ ಆಲೆ ಮನೆ ಇರೋದ್ರಿಂದ ನೀವೇ ಕಟ್ ಮಾಡ್ಕೊ ಹೋಗೋದ್ರಿಂದ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕಟ್ ಮಾಡ್ಕೊ ಹೋಗ್ತೀರಾ ಸರ್?
ನಾವೇ. ನಾನೇ ಈಗ ಒಂದು ನಾನೇ ಆಯ್ಕೆ ಮಾಡಿಕೊಂಡು ಒಂದು
ಅದು ಕಷ್ಟ ಆಗಲ್ವ ಸರ್ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಕಟ್ ಮಾಡೋದು?
ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಆದರೆ ಅದರಿಂದ ತುಂಬ ಉಪಯೋಗ ಇದೆ.
ಹಾಂ. ಹ್ಞೂ ಹ್ಞೂ
ಯಾಕಪ್ಪ ಅಂದರೆ ಇಳುವರಿ ಚೆನ್ನಾಗಿ ಬರುತ್ತೆ, ಬೆಲ್ಲದ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅಂದರೆ ಇದೇ ಥರ ಮಾಡಬೇಕು.
ಹ್ಞೂ
ಇಲ್ಲ ಅಂದರೆ ನಾವು ಈಗ 1 ವರ್ಷದಿದೆ, 9 ತಿಂಗಳದಿದೆ, 6 ತಿಂಗಳದಿದೆ, ಇದು ಕ್ವಾಲಿಟಿ ಬರಲ್ಲ, ಬೆಲ್ಲ ಕ್ವಾಲಿಟಿ ಬರಲ್ಲ,
ಹ್ಞೂ ಓಕೆ. ಹ್ಞೂ ಹ್ಞೂ
ಆಯ್ತಲ್ವೇ? ಮತ್ತೆ ನನಗೆ ಈ ವರ್ಷ ಎಲ್ಲನೂ ಒಂದೇ ಸಾರಿ ಕಟಾವು ಮಾಡ್ಬಿಟ್ರೆ ಇನ್ನು 1 ವರ್ಷ ಗಂಟ ಕಾಯ್ಬೇಕಾಗುತ್ತೆ.
ಹ್ಞೂ
ಈಗ ಹಂಗಲ್ಲ, ಪ್ರತಿ 3 ತಿಂಗಳಿಗೂ 2 ತಿಂಗಳು 3 ತಿಂಗಳು ನಾವು ಬೇಕು ಬೇಕು ಅದನ್ನು ಆಯ್ಕೊಂಡು ಪ್ರತಿ ವಾರದಲ್ಲಿ ಕಬ್ಬು ಮಾಡ್ಬೋದು ಈ ಜಮೀನಲ್ಲಿ.
ಗುಂಪು ಬಾಳೆ ಥರ ಬಿಟ್ಬಿಟ್ಟಿದ್ದೀರಲ್ವಾ?
ಹಾಂ, ಗುಂಪು ಬಾಳೆ ಇದು ಪರ್ಮನೆಂಟ್ ಆಗಿರ್ತದೆ, ಇದೇನು ಚೇಂಜ್ ಮಾಡೋಕ್ಕೋಗಲ್ಲ, ನಮ್ಮ ಲೈಫ್ ಲಾಂಗ್ ಇರ್ತದೆ ಇದು.
ಹಾಂ. ಯಾವ್ದ್ರೊಳಗೆ ಗೊನೆ ಬರುತ್ತೋ ಅದನ್ನ ಹಾರ್ವೆಸ್ಟ್ ಮಾಡಿಕೊಂಡು ಪಕ್ಕದ ಮರಿ ಬಿಟ್ಬಿಡೋದು.
ಮಾಡ್ಕೊಳ್ಳೋದು, ಬಿಟ್ಬಿಡೋದು.
ಹಾಂ.
ಈಗ ತಾತ, ತಂದೆ, ಮಗ, ಮೊಮ್ಮಗ, ತಿರ್ಗಾ ತಾತ, ಮಗ, ಮೊಮ್ಮಗ, ಈ ರೀತಿ ಯಾವ ರೀತಿ ನಮ್ಮ ವಂಶ ಪಾರಂಪರ್ಯ ಬರುತ್ತೆ ಅದೇ ರೀತಿ ಈ ಬೆಳೆ ಬರುತ್ತೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಕರೆಕ್ಟು.
ಈಗ ನೀವು ಅವಾಗಿಂದ ಕಬ್ಬು ಬೆಳೀತಾ ಇದ್ದೀರಲ್ಲ, ರಾಸಾಯನಿಕ ಹಾಕಿ ಎಷ್ಟು ವರ್ಷ ಬೆಳೆದ್ರಿ? ಸ್ಟಾರ್ಟಿಂಗು
ರಾಸಾಯನಿಕ ಹಾಕಿ ನಾನು ಕೇವಲ ಒಂದು 10 ವರ್ಷ ಮಾಡಿದ್ದು.
10 ವರ್ಷ.
10 ವರ್ಷದಲ್ಲೇ ನನಗೆ ಅದರ ಜೀವಾಳ ಗೊತ್ತಾಗೋಯ್ತು.
ಅವಾಗ ಫುಲ್ಲು ಉಳುಮೆ ಎಲ್ಲ ಚೆನ್ನಾಗಿ ಮಾಡಿಸ್ತಿದ್ರಿ,
ಉಳುಮೆ ಮಾಡಿ ಗೊಬ್ಬರ ಹೊಡೆದು ರಾಸಾಯನಿಕ ಗೊಬ್ಬರ ಹಾಕಿ ಎಲ್ಲ ಮಾಡ್ತಿದ್ದೋ.
ಸುಟ್ಟಿ ವರ್ಷ ವರ್ಷ ಆದ್ಮೇಲೆ.
ಸುಟ್ಟಿ ಮತ್ತೆ ಲೇಬರ್ ಕೂಲಿ ಎಲ್ಲ ಜಾಸ್ತಿ ಆಯ್ತಲ್ವೇ.
ಹಾಂ ಹಾಂ.
ಅವಾಗ ನಮ್ಮ ಆದಾಯ ಕಡಿಮೆ ಆಯ್ತಾ ಬಂತು.
ಹ್ಮ್
ಮತ್ತೆ ಆ ಹೊಸದ್ರಲ್ಲಿ ರಾಸಾಯನಿಕ ಗೊಬ್ಬರ ಹಾಕಿದಾಗ ನಮ್ದು ಹಿಂದ್ಲಿಂದ ಬಂದಿತ್ತಲ್ಲ ಭೂಮಿ, ಆ ಸಾರಾಂಶ ಎಲ್ಲ ತಗೊಂಡು ಚೆನ್ನಾಗಿ ಬತ್ತು.
ಹ್ಮ್. ಹೌದು. ಹ್ಮ್.
ಶುರುವಿನಲ್ಲಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬಂತು, ಇಳುವರಿ ಕಡಿಮೆ ಆಗ್ತಾ ಬಂತು, ಕ್ವಾಲಿಟಿ ಕಡಿಮೆ ಆಗ್ತಾ ಬಂತು, ಖರ್ಚು ಜಾಸ್ತಿ ಆಗ್ತಾ ಬಂತು.
ಕರೆಕ್ಟ್. ಹ್ಮ್ ಹ್ಮ್. ಓಕೆ.
ಅವಾಗ ನಾವೇನು ಮಾಡ್ತಾ ಬದಲಾವಣೆ ಮಾಡ್ಕೊಂಡು ಈಗ ನೋಡಿ ನಮಗೆ ನೋಡಿ ಇದ್ರಲ್ಲಿ ಬೀನ್ಸ್ ಇದೆ ನೋಡಿ.
ಹ್ಮ್ ಹ್ಮ್. ಹ್ಮ್. ಹೌದು.
ಈಗ ನಾನು ನಿನ್ನೆ ಸಾಂಪಲ್ಗೆ ತಗೊಬಂದಿದ್ದೆ, 100 ರೂಪಾಯಿ 100 ರೂಪಾಯಿ ಒಬ್ಬರೇ ತಗೊಬಿಟ್ರು 1 kgನ.
ಹ್ಮ್. 1 kg.
1 kg 100 ರೂಪಾಯಿ.
ಓಕೆ, ಬಲ್ತಿದ್ದಾವ ಇದ್ವಾ?
ಹಾಂ, ಒಂದೊಂದು ಆಯ್ಕೆ ಬಲ್ತಿರೋವೆಲ್ಲ ಆಯ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಅಂದ್ರೆ ಎಷ್ಟು ವರ್ಷ ಬೆಳೆದ್ರಿ ಕೂಳೆ ಕಬ್ಬು?
32 ವರ್ಷ ಬೆಳೆದಿದ್ದೀನಿ.
32 ವರ್ಷ.
ಹ್ಞೂ, 32 ವರ್ಷ.
ಒಂದು ಸಲ ನಾಟಿ ಮಾಡಿ ಒಂದು ವರ್ಷ ಎಲ್ಲ ಕಬ್ಬಲ್ಲಿ ತಗೊಂಡು 32 ವರ್ಷ ಕೂಳೆ ಕಬ್ಬಲ್ಲೇ ಬೆಳೆದಿದ್ದೀರಾ?
ಹಾಂ ಹಾಂ, ನೋಡಿ, ಹಾಂ ನೋಡಿ, ಕೂಳೆ ಕಬ್ಬೆ ಒಂದೇ.
ಹಾ ಹಾ.
ನೋಡಿ,
ಅಲ್ಲ, ಅದು ಕ್ವಾಲಿಟಿ ಕೊನೆ ತನಕ ಹಂಗೆ ಇತ್ತಾ?
ಇನ್ನೂ ಇಂಪ್ರೂವ್ ಆಗ್ತಾ ಇತ್ತು.
ಹಾ.
ಬಟ್ ನಾನೇನು ಮಾಡಿದೆ, ತಳಿ ಚೇಂಜ್ ಮಾಡೋಕ್ಕೆ ಅಂದ್ಬಿಟ್ಟು ಚೇಂಜ್ ಮಾಡಿದೆ.
ಓಕೆ.
ಏನೋ ಅದು ಬೆಲ್ಲದ ಇಳುವರಿ ಕಡಿಮೆ ಇರ್ತಿತ್ತು, ಬಟ್ ಇದು ಬೆಲ್ಲದ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್.
ಬನ್ನಿ, ಬೇರೆ ಬೇರೆದೈತೆ, ಬನ್ನಿ ತೋರಿಸ್ತೀನಿ.
ಬೀನ್ಸ್ ಹಾಕಿದ್ದೀರಾ, ಇದೊಂದು ಸ್ವಲ್ಪ ಬೇಗ ಬರುತ್ತಲ್ಲ ಇದು?
ಹಾಂ ಹಾಂ, ಹೌದು, ಬೇಗ ಬರುತ್ತೆ. ಈಗ ಟೊಮೊಟೊ, ಈಗ ನಾನು ಇದನ್ನ ಒಂದು ತಿಂಗಳ ಮೇಲೆ ನೆಟ್ಟಿರೋದು.
ಹ್ಮ್.
ಇದು ನೆಟ್ಟ 20 ದಿನದ ಮೇಲೆ ಅಕ್ಕಿ ಆಗುವಾಗ ಹಾಕಿರೋದು. ಇದು ಅಕ್ಕಿ ಹಾಕಿದ್ದ ಮುಂಚೆ ಹಾಕಿಲ್ಲ, ಗೊಬ್ಬರ ಹಾಕೊಂಡು ಅಕ್ಕಿ ಆಗಿಬೇಕಾದ್ರೆ ಇದೊಂದು ಬೀಜ ಉದುರ್ಸ್ಕೊಂಡು ಉದುರ್ಸ್ಕೊಂಡು ಗ್ಯಾಪ್ ಇರೋದಕ್ಕೆ ಹಾಕಿರೋದು.
ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ನೋಡಿ, ಆಲೆ ಬಿನಿಸ್ ಬಂದಿದೆ.
ಹೌದು.
ಈ ಟೊಮೊಟೊ ಬರೋಷ್ಟರಲ್ಲಿ ಬಿನಿಸ್ ಕಟಾವಾಗುತ್ತದೆ.
ಹ್ಮ್ ಹೌದು.
ಈಗ ಟೊಮೊಟೊ ಶುರು ಆಗುತ್ತೆ.
ಹ್ಮ್
ಈಗ ಅದರ ನೆಕ್ಸ್ಟ್ ಈ ಬಿನಿಸ್ ಕಿತ್ಕೊಂಡು ಇನ್ನೇನಾದ್ರು ಗ್ಯಾಪ್ ಇರೋದಕ್ಕೆ ಬೇರೆ ಏನೋ ಚೇಂಜ್ ಮಾಡ್ತೀನಿ.
ಹ್ಮ್ ಹ್ಮ್. ಇದು ಎಷ್ಟು ತಿಂಗಳು ತನಕ ಇರುತ್ತೆ?
ಇದೇನಿದ್ರೆ ಒಂದು 15 ದಿನ ಇರುತ್ತೆ ಅಷ್ಟೇನೆ.
ಇನ್ನು 15 ದಿನ ಇರುತ್ತಾ?
15 ದಿನ 20 ದಿನ ಅಷ್ಟೇ ಅಷ್ಟೇ.
ಅಷ್ಟೇ.
ಅಷ್ಟರಲ್ಲಿ ಟೊಮೊಟೊ ಬರುತ್ತೆ.
ಹ್ಮ್ ಹ್ಮ್. ಹೌದು. ಓಕೆ.
ಇದು ಏನ್ ಗೊತ್ತೇ, ಫ್ಯಾಕ್ಟ್ರಿಗೆ ಒಪ್ಪಿಗೆ ಮಾಡಿಸ್ಬಿಟ್ಟಿದೆ.
ಹ್ಮ್
ಅವ್ರ ಫ್ಯಾಕ್ಟ್ರಿಯವರು ಒಂದು ಬೇರೆ ತಳಿ ಕೊಟ್ಟಿದ್ರು, ಅದನ್ನ ಚೆನ್ನಾಗಿ ಬೆಳೆದೆ.
ಹ್ಮ್ ಹ್ಮ್. ಹ್ಮ್.
ಬಟ್ ಎಲ್ಲನೂ ಬೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಫ್ಯಾಕ್ಟ್ರಿಗೆ ಹೊಡೆದ್ಬಿಟ್ಟೆ. ಬಟ್ ಅವರು ಲೇಟಾಗಿ ಕೊಟ್ಬಿಟ್ರು ನನಗೆ ಹಾರ್ವೆಸ್ಟಿಂಗು.
ಹ್ಮ್ ಹ್ಮ್. ಓಕೆ.
ಎಲ್ಲ ಸತ್ಕಬ್ಬಾಗೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್. ಹ್ಮ್.
ಅವಾಗ ನನಗೆ ಸಿಕ್ಕಾಪಟ್ಟೆ ಗ್ಯಾಪಿಂಗ್ ಆಗೋಯ್ತಿದ್ದು.
ಓಕೆ.
ಮತ್ತೆ ನಾನು ಕಿತ್ತಿ ಕಿತ್ತಿ ರೀಪ್ಲಾಂಟೇಶನ್ ಮಾಡಿದೆ.
ಹ್ಮ್
ಹಂಗಾಗಿ ಯೂನಿಫಾರ್ಮ್ ಬಂದಿಲ್ಲ.
ಹ್ಮ್ ಹ್ಮ್.
ನೆಕ್ಸ್ಟ್ ಬ್ಯಾಚಿಗೆ ಸರಿಯುತ್ತದೆ ನೋಡಿ. ಇದೆಲ್ಲ ಪಿಗ್ಗುಣಿ ನೆಟ್ಟಿರೋದು, ಗ್ಯಾಪಿಂಗ್ ನೆಟ್ಟಿರೋದು. ನೋಡಿ ಇದರಲ್ಲಿ ಹೆಂಗ್ ಬಂದಿದೆ
ಹ್ಮ್.
ನೋಡಿ. ಇದೆಲ್ಲ ಇನ್ನೇನು ಮೆಚೂರ್ ಬಂದ್ಬಿಡ್ತದೆ ನೋಡಿ ಕಬ್ಬೆಲ್ಲ.
ಹೌದು.
ಇದೆಲ್ಲ ಮೆಚೂರು ಆಲ್ರೆಡಿ.
ಇಲ್ಲ, ಅದು ಇನ್ನೂ ಲೇಟ್ ಆಗುತ್ತೆ.
ಅದೇ.
ಇದು ಬಂದ್ಬಿಡ್ತದೆ. ಇದು ಇಲ್ಲಿ 4 ತಳಿ ಇದೆ ಈ ಗದ್ದೆ ಒಳಗೆ.
ಹಾಂ ಹಾಂ ಹ್ಞೂ ಓಕೆ.
ಒಂದು 62 175, ಒಂದು CO ಇದು VC 517, ಇನ್ನೊಂದು ಮಲೇಷ್ಯಾ M1 ಅಂತ
ಹ್ಞೂ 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 ಓಕೆ.
ಆಯ್ತಾ.
ಇದು ಎಷ್ಟು ಎಕರೆ ಜಾಗ ಇದೆ?
ಇದು ಒಂದು ಎಕರೆ ಇದೆ.
1 ಎಕರೆ. 1 ಎಕರೆಯಲ್ಲಿ ಕಬ್ಬು ಮತ್ತೆ ತರಕಾರಿ.
ತರಕಾರಿ.
ಹ್ಞೂ
ಮತ್ತೆ 1 ಎಕರೆನಲ್ಲಿ 35 ತೆಂಗಿನ ಮರ ಇದೆ. 40 ಇತ್ತು, 45 ಇದ್ದು.
ಇದೆ ಅಲ್ವಾ?
ಹಾ ನೋಡಿದೆ.
ಎಷ್ಟು ವರ್ಷದ್ದಿದು?
ಇದು ಒಂದು 10 ವರ್ಷದ್ದು.
10 ವರ್ಷದ. 1 ಎಕರೆಲಿ 35 ಇದೆ.
ಹಾ 35, ಒಂದು 10 ಹೋಗ್ಬಿಡ್ತು, 45 ಇತ್ತು ಬಾರ್ಡ್ರಲ್ಲಿ.
ಬಾರ್ಡ್ರಲ್ಲಿ ಹಾಕಿದ್ದೀರಾ? ಹಾಂ ಹ್ಞೂ ಹ್ಞೂ
ನೋಡಿ ಬಾರ್ಡ್ರಲ್ಲಿ ಹಾಕಿರೋದು. ಎಳ್ನೀರು ಕುಯ್ಸ್ಬಿಟ್ಟೆ ಹೋದ ವಾರ.
ಓಕೆ.
ಹಾಂ
ಎಳ್ನೀರು ಕೊಡ್ತಾ ಇದ್ದೀರಾ ಈಗ?
ಹಾಂ ಎಳ್ನೀರು ಕೊಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಈಗ ಸದ್ಯದಲ್ಲಿ ಮಾರ್ಕೆಟ್ ಇದೆ, ಮತ್ತೆ ನಮಗೂ ಸಮಸ್ಯೆ ಕಡಿಮೆ.
ಹಾಂ ಹಾಂ ಎಳ್ನೀರಿಗೆ ಹೌದು, ಕರೆಕ್ಟು.
ಈಗ ನಮ್ಮ ಮನೆಗಾಗೋಷ್ಟು ಕಾಯಿ ಬೇರೆ ಮಡಿಕಟ್ತೀವಿ ಅಲ್ಲಿ.
ಹ್ಞೂ ಹ್ಞೂ
ನೆಕ್ಸ್ಟು
ಈಗ ನೀವು ಅವಾಗಿಂದ ಕಬ್ಬು ಬೆಳ್ಕೊ ಬಂದಿದ್ದೀರಾ, ಸಾಂಪ್ರದಾಯಿಕ ಬೆಳೆ ಅಂತ ಇದನ್ನ ಬಿಟ್ಟಿಲ್ವಾ?
ಹಾಂ
ಇಲ್ಲ ಅಂದ್ರೆ ಬಿಡಕ್ ಮನ್ಸಾಗ್ತಿಲ್ವಾ?
ಯಾವ್ದಾ ಯಾವ್ದಾ
ಇದ್ರಲ್ಲಿ ಲಾಭ ಇದೆ ಅಂತ ಬಿಡ್ತಾ ಇಲ್ವಾ? ಇಲ್ಲ ಸಾಂಪ್ರದಾಯಿಕ ಬೆಳೆ ನಾನು ಹಂಗೆ ಕಂಟಿನ್ಯೂ ಮಾಡ್ಕೊ ಹೋಗ್ತಾ ಇದೀನಿ ಅಂತ ಬೆಳೆಸ್ತಾ ಇದ್ದೀರಾ ಹೆಂಗೆ?
ನೋಡಿ, ನಾನು ಯಾವುದನ್ನು ಆದಾಯ ದೃಷ್ಟಿಯಿಂದ ಮಾಡಲ್ಲ, ಅದು ಇಟ್ಕೊಂಡೆ ವ್ಯವಹಾರ ಮಾಡಲ್ಲ.
ಹಾಂ ಓಕೆ.
ಆದಾಯದ ಲೆಕ್ಕ ಹಾಕೊಂಡು ನಾನು ವ್ಯವಸಾಯ ಮಾಡೋರು ಫೇಲ್ಯೂರ್ ಆಗೋಯ್ತಾರೆ, ಸಕ್ಸಸ್ಸು ಆಗ್ತಾರೆ ಜಾಸ್ತಿ ಜನ.
ಹ್ಞೂ ಹ್ಞೂ
ನಾವೇನು ನಿರೀಕ್ಷಣೆ ಇಟ್ಕೋಬಾರ್ದು. ನಮ್ಮ ಕರ್ತವ್ಯ
ಹ್ಞೂ
ಇದು, ಭೂಮಿ ಉಳಿಸ್ಬೇಕು, ಪ್ರಕೃತಿ ಉಳಿಸ್ಬೇಕು, ನಮ್ಮ ಆರೋಗ್ಯ ಕಾಪಾಡ್ಕೋಬೇಕು, ಭೂಮಿ ಆರೋಗ್ಯ ಕಾಪಾಡಬೇಕು, ನಮ್ಮ ಆರೋಗ್ಯ ತಾನಾಗೆ ಬರ್ತದೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ,
ಹೌದು.
ಅದೇ ತಾನಷ್ಟಕ್ಕೆ ತಾನೇ ಬರ್ತದೆ. ಯಾಕಪ್ಪ ಅಂದ್ರೆ ಮೈಸೂರು ರೈತನ ಬೇಸಾಯ ಜೂಜಾಟ ಇದ್ದಂಗೆ, ಯಾವಾಗ ರೇಟ್ ಬರುತ್ತೆ ಯಾವಾಗ ಇಳುತ್ತೆ ಅಂತ ಗೊತ್ತಿಲ್ಲ, ಆಯ್ತಲ್ವೇ?
ಹ್ಞೂ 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 ಹೌದು.
ಹೋದ ವರ್ಷ ಟೊಮೆಟೊ ಒಂದು ಕ್ರೇಟ್ಗೆ 1000 ರೂಪಾಯಿ ಮೇಲಿತ್ತು, ಈಗ 300, 400, 500 ರೂಪಾಯಿ ಒಳಗಡೆ ಇದೆ.
ಹ್ಞೂ ಓಕೆ.
ಆಮೇಲೆ ಕಬ್ಬು ಈಗ ಏನು ಫ್ಯಾಕ್ಟ್ರಿಲಿ ಕೊಡ್ತಾ ಇದ್ದಾರೆ, 3150 ಎಷ್ಟೋ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರ ಖರ್ಚು ವೆಚ್ಚ ಎಲ್ಲ ತೆಗೆದ್ರೆ ನಮ್ಗೆ ಮೈ ಮೇಲೆ ಬರುತ್ತೆ, ಆಳು ಕೂಲಿ ಎಲ್ಲ ಲೆಕ್ಕ ಹಾಕೊಂಡ್ರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ನಂದು ಹಂಗಲ್ಲ, ನಾನು ಏನು ಖರ್ಚು ಮಾಡಿದ್ದೀನಿ, ನನ್ನ ಶಕ್ತಿ ಒಂದು ವಿನಯ ಮಾಡಿದ್ದೀನಿ ಹೊರತು ಬೇರೆ ಇದಕ್ಕೆ ನಾನು ಒಂದು ನಯಾ ಪೈಸದು ನಾನು ಬಂಡವಾಳ ಹಾಕಿಲ್ಲ, ಆಯ್ತಲ್ವೇ?
ಹೌದು. ಹ್ಞೂ ಹ್ಞೂ ಇದು ಉಳುಮೆ ಗಿಳುಮೆ ಎಲ್ಲ ಹೆಂಗೆ ಮಾಡಿಸ್ತೀರಾ?
ಆಮೇಲೆ ಇನ್ನೊಂದು, ನನಗೆ 20 ಟನ್ ಆದ್ರೂ ನಾನು ಜಾಸ್ತಿ ಹೇಳಲ್ಲ, ಬೆಳಿಬೋದು, 40 ಟನ್ ಬೆಳಿಬೋದು ಆರ್ಗ್ಯಾನಿಕಲಿ, 40 ಬೆಳಿಬೋದು, 50 ಬೆಳಿಬೋದು, ಫುಲ್ ಅದಕ್ಕೆ ಕಾನ್ಸಂಟ್ರೇಷನ್ ಮಾಡಿದ್ರೆ.
ಹಾಂ ಹ್ಞೂ ಹ್ಞೂ
ನನಗೆ ಇದೊಂದೇ ಕೆಲಸ ಅಲ್ಲ, ಅನೇಕ ಕೆಲಸಗಳಿವೆ.
ಹೌದು.
ಈಗ ನನಗೆ 20 ಟನ್ ಕಬ್ಬಾಯ್ತು ಅಂತ ಇಟ್ಕೊಳ್ಳಿ, 20 ಕ್ವಿಂಟಲ್ ಬೆಲ್ಲ ಆಗುತ್ತೆ. 20 ಕ್ವಿಂಟಲ್ ಬೆಲ್ಲಕ್ಕೆ ನಾನು 80 ರೂಪಾಯಿ ಕನಿಷ್ಠ, 1 ಕ್ವಿಂಟಲ್ 8,000 ರೂಪಾಯಿ ಎಷ್ಟಾಗುತ್ತೆ?
ಹ್ಞೂ ಹ್ಞೂ
8 7 16, 1,60,000 ಆಯಿತು.
ಹ್ಞೂ.
60,000 ತೆಗೆದ್ಬಿಡಿ. ನಾನು ಇಲ್ಲಿಂದ ಕಟ್ಸೋದು, ಸಾಗಾಣಿಕೆ ಮಾಡೋದು, ನನ್ನ ಬೆಲ್ಲದ ಖರ್ಚು ಎಲ್ಲ ತೆಗೆದ್ಬಿಡಿ 60,000. ಇನ್ನೂ 1 ಲಕ್ಷ ಉಳೀತದಲ್ಲ.
ಹೌದು.
ಮತ್ತೆ ನೋಡಿ ಅಂತರ್ ಬೇಸಾಯದಿಂದ.
ಹ್ಞೂ, ಇದರಲ್ಲೂ ಲಾಭ ಬರುತ್ತೆ. ಹೌದು. ಮನೆಗೆ ಒಳ್ಳೆ ತರಕಾರಿ ಆಯಿತು, ಮಾರಾಟ ಮಾಡ್ದಂಗೂ ಆಯಿತು.
ಹಾ ಮತ್ತೆ ಸಮಾಜಕ್ಕೆ ಒಂದು ಇದಾಯ್ತಲ್ವಾ?
ಹೌದು ಸರ್.
ಹಾ
ಹೌದು. ಸಮಾಜಕ್ಕೂ ಒಳ್ಳೆ ತರಕಾರಿ ಕೊಟ್ಟಂಗಾಯ್ತು ನಾವು ನಮ್ಮ ಗ್ರಾಹಕರಿಗೆ.
ಹಾ ಒಳ್ಳೆ ಇದು ಕೊಟ್ಟಂಗೈತಲ್ವಾ? ಹಾ ನೋಡಿ ಇಲ್ಲಿ, ನೋಡಿ ಇಲ್ಲಿ ಸ್ವಲ್ಪ ಒಂದೊಂದು ಬೆಂಡೆನೂ ಹಾಕಿದ್ದೀನಿ, ನಮ್ಮ ಮನೆಗೂ ಆಯ್ತು.
ಹ್ಞೂ.
ಇದು ನಾಟಿ ಬೆಂಡೆ, ಗುಂಡು ಬರ್ತದೆ.
ಓಕೆ.
ಹಾ
ಈ ಉಳುಮೆ ಗಿಳ್ಮೆ ಎಲ್ಲ ಹೆಂಗೆ ಅಂತ ಈಗ ಮತ್ತೆ ಹೆಂಗೆ ಏರ್ ಮಡಿ ಮಾಡ್ಸಿರೋದು?
ಉಳುಮೆನೆ ಮಾಡಿಸಿಲ್ಲ ನಾನು. ಇದು ಏನ್ ಗೊತ್ತೇ, ನಾನೇ ಸ್ವಂತ ಮಾಡೋದು.
ಏನ್ ಸರ್ ಗುದ್ಲಿ ತಗೊಂಡು ಇವೆಲ್ಲ ಏರ್?
ಗುದ್ಲಿ ತಗೊಂಡು ನಾನೇ ಮಾಡೋದು. ಏಕಾಸಿಲ್ ಅದು, ಗುದ್ಲಿಲ್ಲ ಏಕಾಸಿಲ್ ಮಾಡಿದೆ, ಒಗ್ರಾಗಿರ್ತದೆ ಅಂತ ನಾನೇ ಮಾಡೋದು.
ಹಾಂ ಹಾಂ.
ಕೇಳಿ ಬೇಕಾದ್ರೆ ಯಾರು ಇಲ್ಲ ಅಕ್ಕಪಕ್ಕದವ್ರು, ಊರ್ನವ್ರ. ಇವ್ರೇನು ಆಳ್ಗಳು ಬಂದಾರ್ತ, ನನ್ಗೆ ಆಳ್ಗಳೇ ಬರೋದಿಲ್ಲ.
ನಾನೇನೋ ಇವೆಲ್ಲ ಟ್ರ್ಯಾಕ್ಟರ್ ಮಾಡಿ, ಅಲ್ಲ ಟ್ರ್ಯಾಕ್ಟರ್ ಮಾಡಿರೋದು ಅಂದ್ಕೊಂಡೆ.
ಇಲ್ಲ ಬ್ರದರು, ನಾನೇ ಕೈಲಿ ಮಾಡಿರೋದು.
ಹಾಂ. <laughs> ನಿಜ ಸಾರ್, ಎಷ್ಟು ಅಂತ ಮಾಡೋಕ್ಕಾಗುತ್ತೆ ಸಾರ್, ನನಗೂ ಗೊತ್ತು.
ನಂಬೋದೇ ಕಷ್ಟ ತಮ್ಮಂತವ್ರು. ಈಗ ನನ್ನ ಸಮಯನ ಫುಲ್ ಎಂಗೇಜ್ ಮಾಡಿರ್ತೀನಿ.
ಹಾಂ.
ನಾವೆಲ್ಲೋ ಯಾರ ಹತ್ರ ಕುಂತ್ಕೊಂಡು ವೇಸ್ಟಾಗಿ ಕಾಲ ಕಳೆಯಲ್ಲ. ಸಂತೆಗೆ ಬಂದಾಗ ಒಂದ್ ಸ್ವಲ್ಪ ರೆಸ್ಟ್ ಆಗಿರ್ತೀವಿ, ಯಾರು ತಮ್ಮಂಥವ್ರು ಬಂದಾಗ ಸ್ವಲ್ಪ ಮಾತಾಡ್ಕೋತೀವಿ, ಆಮೇಲೆ ಮೌನ ಸೈಲೆಂಟ್ ಆಗಿರ್ತೀವಿ, ಕೆಲಸ ಮಾಡ್ಕೋತೀವಿ.
ಹ್ಞೂ. ಓಕೆ. ಹಾಂ. ಗೊಬ್ಬರ ಯಾವ ರೀತಿ ಕೊಡ್ತೀರಾ? ಕೊಟ್ಟಿಗೆ ಗೊಬ್ಬರ.
ಗೊಬ್ಬರನ ಈಗ ನೋಡಿ, ಜೀವಾಮೃತ ನೋಡಿ ಇಲ್ಲಿ ಹಾಕಿದ್ದೀನಿ ನೋಡಿ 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 ಇಲ್ಲಿ ಹಾಕ್ಬಿಟ್ಟು ನೋಡಿ ಇಲ್ಲಿ ಹಾಕಿದ್ದೀನಲ್ಲ, ಇದು ಅಲ್ಲೆಲ್ಲ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮುಚ್ಚಿಬಿಡ್ತೀನಿ, ಇಷ್ಟೇ ಮುಗ್ದೋಯ್ತು,
ಹ್ಞೂ, ಇಲ್ಲಿ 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 ಕಾಣ್ತಾ ಇದೆ ಇಲ್ಲಿ. ಹ್ಞೂ ಹ್ಞೂ.
ಇಷ್ಟೇ.
ಅಲ್ಲ, ಇದು ಮಣ್ಣು, ಇಲ್ಲಿ ಇರೋದು ನಾವು ನೋಡ್ತಾ ಇರೋದು ಮಣ್ಣು.
ಹಾಂ ಹಾಂ ಹಾಂ
ಮಣ್ಣು ಮೇಲೆ ಜೀವಾಮೃತ ಕೊಟ್ರೆ ಆಹಾರ ಹೆಂಗೆ?
ಏನ ಈಗ ಒಳಗಡೆ ಇರ್ತಕ್ಕಂಥ ಜೀವಾಣುಗಳೆಲ್ಲ ಆಟೋಮೆಟಿಕ್ ಮೇಲಕ್ಕೆ ಬಂದ್ಬಿಡ್ತವೆ, ಆಹಾರ ಹುಡಿಕೊಂಡು.
ಆಹಾರ ಜೀವಾಣುಗಳಿಗೆ. ಹ್ಞೂ ಹ್ಞೂ ಹ್ಞೂ.
ಆಯ್ತಲ್ವೇ? ಈಗ ನಂದು ಒದಿಕೆ ಆಗಿಲ್ಲ ಇನ್ನು ಪೂರ್ಣ.
ಹಾಂ.
ಈಗ ಒದಿಕೆ ಆಗೋಯ್ತದೆ. ಈ ಗರಿಯೆಲ್ಲ ಈಗ ಬಿಡಿಸ್ಬಿಡ್ತೀನಿ ಕಬ್ಬು ಕಡ್ಕೊಳ್ಳುವಾಗ ಪೂರ್ಣ ಇದೆಲ್ಲ ಒಳಕ್ಕೆ ಹಾಕ್ತೀನಲ್ಲ, ಒದಿಕೆ ಆಗೋಯ್ತು.
ಹ್ಞೂ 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 ಹ್ಞೂ
ಇದನ್ನ ಚೇಂಜ್ ಮಾಡಕ್ ಹೋಗಲ್ಲ, ಇದು ಹಿಂಗೆ ಇರ್ತದೆ ಪರ್ಮನೆಂಟ್ ಆಗಿ.
ಹ್ಞೂ.
ಇಲ್ಲೆಲ್ಲ ತರಗ್ ಬೀಳ್ತದೆ ಮಧ್ಯದಲ್ಲೆಲ್ಲ,
ಹೌದು ಹೌದು ಹೌದು.
ಒದಿಕೆ ಆಗೋಯ್ತು.
ಹ್ಞೂ ಹ್ಞೂ.
ಅಲ್ಲಿಗೆ ಆಟೋಮೆಟಿಕ್ಕಾಗಿ ಒಳಗಡೆ ಅವು ಕೆಲಸ ಮಾಡ್ತಾ ಇರ್ತವೆ
ಹೌದು. ಈ ಇವಾಗಿರೋ ಇದು ಕಬ್ಬಿದೆಯಲ್ಲ, ಎಷ್ಟು ವರ್ಷದ್ದು ಇದು?
ನೋಡಿ. ಇದು 2 ವರ್ಷದಷ್ಟೇ, 2 ವರ್ಷದ್ದು,
2 ವರ್ಷದ ಕಬ್ಬು. ಓಕೆ.
ಇದು 2 ವರ್ಷದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಒಂದ್ಸಾರಿ ಭತ್ತ ಬೆಳೆದಿದ್ದೆ, ಭತ್ತ ಬೆಳ್ಕೊಂಡು ಕಬ್ಬು ಹಾಕ್ತೆ.
ಹ್ಞೂ. ಓಕೆ. ಇದು ಅವಾಗ ಈ ಸಡ್ಲವಾಗಿರೋ ಮಣ್ಣ ಇಲ್ಲ ಇವಾಗ ಸಡ್ಲ ಆಗಿರೋ ಮಣ್ಣ ಹೆಂಗೆ ಅಂತ ಗೊತ್ತಾಯ್ತಲ್ಲ.
ಎಲ್ಲ ಇತ್ತೀಚೆಗೆ ನಾನು ಯಾವಾಗ ನೈಸರ್ಗಿಕ ಕೃಷಿ, ಈಗ ಈ ಜಮೀನಲ್ಲಿ ಒಂದು ದನ ಹೋದ್ರೆ ಕಾಲಿಟ್ರೆ ಅಲ್ಲಿ ನೀರು ಬರ್ತಾ ಇತ್ತು, ಅಷ್ಟು ಶೀತ.
ಹ್ಞೂ ಹ್ಞೂ ಹ್ಞೂ
ಒಂದು 4 ಕಡೆ ಆರ್ವ ಸಜ್ಜಿಗಳಂತಾರಲ್ಲ ಅದೆಲ್ಲ ತೆಗ್ದಿದ್ರು.
ಹ್ಞೂ ಹ್ಞೂ.
ಯಾವಾಗ ನಾನು ಬೇಸಾಯಕ್ಕೆ ಬಂದೆ ಅವೆಲ್ಲ ಮುಚ್ಚಾಕ್ಸ್ದೆ, ಲೆವೆಲ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ
ಯಾವಾಗ ತರಗ್ಬಿಟ್ಟೆ ಆಟೋಮೆಟಿಕ್ಕಾಗಿ ಭೂಮಿ ತನ್ನಷ್ಟಕ್ಕೆ ತಾನೇ ಎಲ್ಲ ಬೆಡ್ ಥರ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ನೋಡಿ ನೋಡಿ ತರಗಿದ್ದು ಹೋದ್ ಸಾರಿ ತರಗಿದ್ದು, ಕಳೆದ ಸಾರಿದು
ಹ್ಞೂ. ಹೌದು ಹೌದು ಹೌದು.
ಕಳೆದ ಸರಿ ಹಾಂ,
ಆಮೇಲೆ ನಾನು ನೀರು ಮಾಡಲ್ಲ ಹೆಚ್ಚಿಗೆ, ಬೇರೆಯವ್ರಂಗೆ ನೀರು ಮಾಡಲ್ಲ.
ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ?
ವರ್ಷಕ್ಕೆ ನಾನು ಒಂದು 5 ಸಾರಿ 6 ಸಾರಿ ನೀರು ಮಾಡೋದು ಅಷ್ಟೇ.
ಅಷ್ಟೇನಾ?
ಅಷ್ಟೇ, ಒಂದು ತಿಂಗಳಿಗೊಂದು ಸಾರಿ ನೀರು ಮಾಡಲ್ಲ ನಾನು ಹೆಚ್ಚಿಗೆ.
ಅಲ್ಲ, ಮಾಮೂಲಿ ನಾಲೆ ನೀರು ತಾನೇ ಬಿಡೋದು?
ನಾಳೆ ನೀರಾದರೂ ನೋಡಿ, ಮನೇಲಿ ಇದೆ ಅಂದ್ಬಿಟ್ಟು ಬೇಯಿಸ್ಬಿಟ್ಟು ವೇಸ್ಟ್ ಮಾಡೋದಾ?
ಹ್ಞೂ
ನಾನು ಹಂಗೆಲ್ಲ ಅದು ಯಾರೇನಾದ್ರು ಮಾಡ್ಕೊಳ್ಳಿ, ನಾನು ನೀರನ್ನ ಒಂದು ತಿಂಗಳಿಗೆ ಒಂದೇ ಸಾರಿ ಕೊಡೋದು.
ಹ್ಞೂ ಓಕೆ.
ಈ ಮಳೆಗಾಲದಲ್ಲಿ ನೀರೇ ಕೊಡಲ್ಲ.
ಹಾಂ ಹಾಂ.
ಈಗ ಆಲೆ ನೀರು ಮಾಡಿ ಇದಕ್ಕೆ ಎಷ್ಟು ದಿನ ಆಗಿದೆ ಅಂದರೆ ಆಲೆ 3 ತಿಂಗಳಾಗತ್ತೆ.
ಹ್ಞೂ. ಅಲ್ಲ ಸರ್, ತೋಟಕ್ಕೆಲ್ಲ ಕಬ್ಬಿಗೆ ಕಬ್ಬಿಗೆ.
ಬೇಸಿಗೆನಲ್ಲಿ ಮಾತ್ರ ನೀರು. ಕಬ್ಬಿಗೂ ಅಷ್ಟೇ. ಈಗ ನೋಡಿ, ನೀರಿನ ಅವಶ್ಯಕತೆ ಇದೆಯಾ? ಈಗೆಲ್ಲ ಬೇರೆಯವರೆಲ್ಲ ನೀರು ಮಾಡಿದ್ದಾರೆ.
ಹಾಂ. ಅಲ್ಲ, ಇವಾಗೇನೋ ಮುಂಗಾರು ಬಿಡಿ, ಮಳೆ ಅವಾಗವಾಗ ಬರ್ತೈತೆ.
ಈಗ 4-5 ತಿಂಗಳು ನೀರಿನ ಅವಶ್ಯಕತೆ ಇಲ್ಲ.
ಹ್ಞೂ, ಇವಾಗಿಲ್ಲ.
ಬೇಸಿಗೆನಲ್ಲಿ ಒಂದು ತಿಂಗಳಿಗೆ ಒಂದ್ಸಾರಿ ಕೊಡ್ತೀನಿ ಅದುವೇ. ಯಾಕೆ ಅಂದ್ರೆ ನನ್ನ ಮಣ್ಣು ನೀರನ್ನ ತಡೆದಿಟ್ಕೊಂಡು ಶಕ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ
ಆಯ್ತೆ. ಆಮೇಲೆ ಎರೆಹುಳು ಇದೆ ಒಳಗಡೆ ಎಲ್ಲ.
ಹ್ಞೂ. ಹೌದು.
ಯಾವಾಗ ನೀರನ್ನೆಲ್ಲ ಮೇಲಕ್ಕೆ ಇದಾಗ್ತದೆ, ಎವಾಪ್ರೇಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಯಾವಾಗಲೂ ಒಂದೇ ವಾತಾವರಣದಲ್ಲಿ ಮೇಂಟೈನ್ ಆಗ್ತದೆ. ಈಗ ಹೋಗಿ ಇಲ್ಲಿ ವಾತಾವರಣದಲ್ಲೂ ನೋಡಿ, ನಿಮಗೆ ಅನುಭವ ಇದ್ರೆ ಗೊತ್ತಾಗೋಯ್ತದೆ.
ಹ್ಞೂ. ಅಲ್ಲ, ಬೇರೆ ಭೂಮಿಲಿ ಉಳುಮೆ ಮಾಡಿರೋ ಮಣ್ಣು ಫುಲ್ಲು ಗಟ್ಟಿ ಇರುತ್ತೆ, ಗೊತ್ತಾಗ್ಬಿಡುತ್ತೆ ಅದು.
ಹ್ಮ್ ಈಗ ನೀವು ಬೇಕಾದಷ್ಟು ಕಡೆ ನೀವು ನೋಡಿದಿರಲ್ವಾ?
ಇಲ್ಲಿ ನೋಡಿ, ಸಡ್ಲ ಇದೆ ಮಣ್ಣು.
ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ ಜೀವಾಮೃತ ನೋಡಿ, ಇಲ್ಲೆಲ್ಲ ತುಂಬಿದ್ದೀನಿ ನೋಡಿ, ತರಗೆಲ್ಲ ತುಂಬಿದ್ದೀನಿ ನೋಡಿ.
ಹ್ಮ್ ಹ್ಮ್ ಹ್ಮ್.
ಏನಿದೆ ಇಲ್ಲಿ?
ಅಲ್ಲ, ಹಿಂಗ್ ತರಗಾಕ್ಬಿಟ್ಟು ಜೀವಾಮೃತ ಕೊಟ್ರೆ ಒಳ್ಳೇದು.
ನೋಡಿ ಹೆಂಗಿದೆ
ಹ್ಮ್ ಹ್ಮ್ ಹ್ಮ್.
ನೋಡಿ ನೋಡಿ
ಹೌದು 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 ಹೌದು.
ನೋಡಿ, ಎಷ್ಟೊಂದು ದಾರಿ ಇವೆ.
ಇದೇ ಗೊಬ್ಬರ.
ಇವೇ ನಮ್ಮನ್ನ ಇದು ಮಾಡೋದು.
ಹೌದು ಹೌದು ಹೌದು.
ಕೋಟ್ಯಾಂತರ ಲೆಕ್ಕನೇ ಹಾಕೋದಿಲ್ಲ, ಅಷ್ಟೊಂದು ದಾರಿ ಜೀವಿಗಳು ಇದ್ರೊಳಗಡೆ ಇವೆ.
ಹ್ಮ್
ಮನುಷ್ಯನಿಗೆ, ರೈತನಿಗೆ ಯಾಕೆ ಪಾಪದ ತುಂಬಿದೆ ಅಂದ್ರೆ ನೋಡಿ ನೋಡಿ ಇದಕ್ಕೆ ನೋಡಿ, ಇಲ್ಲಿ ಆಗಲ ನೆಟ್ಟಿದ್ದೀನಿ ನೋಡಿ, ಆಗಲ ನೆಟ್ಟಿದ್ದೀನಿ.
ಹ್ಮ್. ಓ, ಆಗ್ಲೇ ನೆಟ್ಟಿದ್ದೀರಾ? ಏನ್ ಕಬ್ಬಿಗೆ ಹಬ್ಕೊಬಿಡಲ್ವಾ?
ಕಬ್ಬಿಗೆ ಹಪ್ಕೊಳ್ಳಿ, ನಾನು ಕಬ್ಬು ಕಡೆ ಯಾವಾಗ ನಾನು ಮನೆಗೆ ತರಕಾರಿ ಇರ್ತದಲ್ಲ ನೋಡಿ, ಇಲ್ಲಿ ಹಾಕಿದ್ದೆ, ಬನ್ನಿ ಹೀರೆ ತೋರಿಸ್ತೀನಿ.
ಹಾ ಹಾ. ಹೌದು.
ಇಲ್ಲಿ ಬೆಂಡೆನಾ ಬಗ್ ಬನ್ನಿ ನೋಡಿ, ಇಲ್ಲಿ ಹೀರೆ ಬೀಜ ಒಂದೊಂದು ಹಾಕಿದ್ದೀನಿ. ಇನ್ನು ಈಗ ಇತ್ತೀಚೆಗೆ ಹಾಕಿದ್ ನನಗೆ ಬಿಡು ಸಿಕ್ತಾಗ ಹೆಂಗ್ ಬಂದಾಗ ಒಂದ್ 4 ಬೀಜ ತರೋದು ಹಾಕೋದು
ಹಾ ಹಾ. ಹೀರೆ ಬೀಜ.
ಹೀರೆ ಬೀಜ.
ಹ್ಮ್
ಇದೆಲ್ಲ ಚೆನ್ನಾಗಿರೋ ಕಡೆ ಕೆಲವು ಇದ್ದು ಇರ್ಲಿ, ಆಯ್ತಾ?
ಹ್ಮ್.
ಇನ್ನೇನ್ ಬೇಕು ನಮ್ಗೆ?
ಹೌದು ಹೌದು.
ಅನ್ನ ಭತ್ತ, ಊಟಕ್ಕೆ ಭತ್ತ ಬೆಳ್ಕತ್ತೀವಿ, ಖರ್ಚಿಗೆ ತರಕಾರಿ ಬೆಳ್ಕತ್ತೀವಿ,
ಹ್ಮ್. ಹೌದು.
ಇದು ಉಳಿತಾಯಕ್ಕೆ ಕಬ್ಬು ದುಡ್ಡು ಆಯ್ತದೆ.
ಹ್ಮ್.
ಇಲ್ಲ ನಾವೇನಾದ್ರು ಅಭಿವೃದ್ಧಿ ಕೆಲಸ ಮಾಡಬೇಕು ಅಂದ್ರೆ ಆಗುತ್ತೆ, ಕಬ್ಬಾಗುತ್ತೆ.
ಕಬ್ಬಾಗುತ್ತೆ. ಸುತ್ತ ಇರೋ ತೆಂಗಿಂದ ನಿಮ್ಗೆ ವರ್ಷಕ್ಕಷ್ಟು ಆದಾಯ ಬರುತ್ತೆ.
ತೆಂಗಿನ ಮರದಿಂದ ಅವು ಆದಾಯ ಬರುತ್ತೆ. ಈಗ ಎಳ್ನೀರು ಕುಯ್ಸ್ದೆ ಅಲ್ಲಿಂದ ಇಲ್ಲಿಂದ
ಹ್ಮ್.
500 ಚಿಲ್ಲರೆ ಎಳ್ನೀರು ಸಿಕ್ತು, 40 ರೂಪಾಯಿ ನನಗೆ, 20,000 ರೂಪಾಯಿ ಆಯಿತು.
ಹ್ಞೂ ಹ್ಞೂ
ವರ್ಷಕ್ಕೊಂದು 4 ಸಾರಿ 5 ಸಾರಿ ಅದು ಸಿಕ್ಕೇ ಸಿಗ್ತದೆ.
20,000 20,000 20,000 ಅಂದ್ರೆ ಅಲ್ಲೇ 1 ಲಕ್ಷ ಆಯ್ತಲ್ಲ.
1 ಲಕ್ಷ ಆಗುತ್ತೆ, ಕನಿಷ್ಠ 1 ಲಕ್ಷ ವರ್ಷಕ್ಕೆ.
ಹ್ಞೂ ವರ್ಷಕ್ಕೆ ಎಷ್ಟರಿಂದ?
ಹಾಂ, ಇಲ್ಲ ಇಲ್ಲ, ಅಲ್ಲಿ ಎಲ್ಲ ಒಟ್ಟು 60 ಚಿಲ್ಲರೆ ಅದು.
ಬರೀ 35ರಿಂದ? ಮನೆಯದು ಸೇರಿ ಕೊಟ್ರಾ? 60 ಚಿಲ್ಲರೆ. ಹಾಂ, 60ರಲ್ಲಿ 550 ಎಳ್ನೀರು.
ಈಗ 60ರಲ್ಲಿ ಕುಯ್ಸಿರೋದು, 60ರಲ್ಲಿ. ಇದು ಬೇಸಿಗೆ ಕಾಲ, ಬೇಸಿಗೆಯಲ್ಲಿ ಬಂದಿರೋದು ಇದು.
ಹ್ಞೂ
ನೆಕ್ಸ್ಟ್ 1,000 ಸಿಗ್ತವೆ ಎಳ್ನೀರು.
ಹ್ಞೂ ಹ್ಞೂ
ಅವಾಗ ರೇಟ್ ಏನಿರ್ತೋ ಅದ್ರ ಮೇಲೆ ಡಿಪೆಂಡ್. ಈಗ 30 ಇದ್ರೆ 30,000 ಆಯ್ತದೆ, 40 ಇದ್ರೆ 40,000 ಆಯ್ತದೆ, 20 ಇದ್ರೆ 20,000 ಆಯ್ತದೆ.
ಹ್ಞೂ ಹ್ಞೂ ಹಂಗೆ. ಹ್ಞೂ ಹ್ಞೂ
ಹಂಗೆ.
ಸರಿ ಗೌಡ್ರೆ. ಬೆಲ್ಲ ನೀವು ಹೆಂಗೆ ಕೊಡ್ತೀರಾ ಕೆಜಿ?
ಕೆಜಿ 70 ರೂಪಾಯಿ, 80 ರೂಪಾಯಿ, ಪೌಡ್ರು 100 ರೂಪಾಯಿ.
ಕೆಜಿ 100 ರೂಪಾಯಿ.
ಈಗ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು ಅಂತ ಇದ್ದೀನಿ ಈ ಸಾರಿ ಕಬ್ಬು.
ಯಾವಾಗಿಂದ ರನ್ನಿಂಗ್ ಮಾಡ್ತೀರಾ ನಿಮ್ಮ ಆಲೆ ಮನೆ ನೀವು?
ನಾನು ಮುಂದಿನ ತಿಂಗಳಿಂದ ಮಾಡ್ತೀನಿ.
ಯಾಕೆ ಇವಾಗ ಯಾಕೆ ರನ್ನಿಂಗ್ ಅಲ್ಲಿಲ್ಲ?
ಇವಾಗ ರನ್ನಿಂಗ್ ಮಾಡ್ಬೋದಾಯ್ತು, ಕಬ್ಬಿದೆ ಅಲ್ಲಿ ನಂದು ಆ್ಯಕ್ಚುಲಾಗಿ.
ಹ್ಞೂ ಹ್ಞೂ
ಈಗ ನನಗೆ ಅಳಸ್ನಣ್ಣದ ಕೆಲಸ
ಓ ಹಾಂ,
ಐತೆ, ಆ ಹಣ್ಣು ಅದಾವ ಮಡಿಕೊಳಕ್ಕಾಗಲ್ಲ, ಅದನ್ನು ಸೇಲ್ ಮಾಡಬೇಕು.
ಕರೆಕ್ಟು. ಹ್ಞೂ ಹೇಳೋಗೋದಿಲ್ಲ, ಹೌದು.
ಕಬ್ಬಿದ್ರೆ ಅದೇನು ಹಾಳಾಗೋದಿಲ್ಲ, ಇನ್ನು ಗಿರಾಕಿ ಇದ್ದೇ ಇರ್ತಾರೆ ಐತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅಳಸ್ನಣ್ಣು ಹಾಳಾದ್ರೆ ನ್ಯಾಷನಲ್ ವೇಸ್ಟ್ ಆಗೋಯ್ತದೆ.
ಕರೆಕ್ಟು. ಅಯ್ಯ ಹೌದು.
ಅದನ್ನು ಮುಕ್ತಾಯ ಮಾಡ್ಕೊಂಡು ಆಮೇಲೆ ಕಬ್ಬು ಕೈ ಹಾಕೋಣ ಅಂತ ಇದ್ದೀನಿ.
ಹ್ಞೂ
ಈ ಹಳಸನ ಸೀಸನ್ ಮುಗ್ದೋಯ್ತದೆ ಇನ್ನೊಂದು ತಿಂಗಳೊಳಗೆ, ಇನ್ನೊಂದು 20 ದಿನದಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ ಅಲ್ಲ, ಈಗ ಬರೀ ನೀವು ಬೆಳೆದ ಕಬ್ಬಲ್ಲಿ ಮಾತ್ರ ಮಾಡ್ತೀರಾ ಇಲ್ಲ ಬೇರೆಯವ್ರು ಬೆಳೆದ ಕಬ್ಬಲ್ಲಿ?
ಈ ಮಧ್ಯೆ ಮಾಡ್ತೀನಿ. ನಾನು ಬೆಳೆದದ್ದು ಮಾತ್ರ, ಯಾವುದೇ ಕಾರಣಕ್ಕೂ ನೀನು 1,000 ರೂಪಾಯಿ ಕೊಡ್ತೀನಿ ಮಾಡ್ಕೊಡಪ್ಪ ಅಂದ್ರೆ ನಾವು ಬೆಲ್ಲ ಮಾಡ್ಕೊಡಕ್ಕಿಲ್ಲ.
ಯಾಕೆ?
ನನ್ನ ಕಾನ್ಸೆಪ್ಟೇ ಅದ್ಗೆಟ್ಟು ಹೋಗುತ್ತೆ.
ಹೌದು.
ಈಗ ನೀವು ಬರ್ತೀರಿ, ನಾಳೆ ನಿಮ್ಮ ನೋಡ್ಬಿಟ್ಟು ಇನ್ನೊಬ್ರು ಬರ್ತಾರೆ, ನಾನೇನು ಮಾಡೋದು?
ಹಾಂ, ಅವ್ರು ಹೆಂಗ್ ಬೆಳೆದಿರ್ತಾರೋ.
ಅವ್ರು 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 ಬೆಳೆಯೋದೇ ಇಲ್ಲ ಅಂತ ನಂಗೆ ಗೊತ್ತು.
ಹ್ಞೂ ಹೌದು ಹೌದು.
ಅವ್ರಿಗೆಲ್ಲ ಶಕ್ತಿನೂ ಇಲ್ಲ, ಅವ್ರಿಗೆ ಸಾಧ್ಯತೆನೂ ಇಲ್ಲ. ಒಂದು ಬೆಳೆ ಬೆಳಿಬೋದು.
ಹ್ಞೂ
ನಮ್ಮ ಜೊತೆ 16 ಜನ ರೈತರು ಸೃಷ್ಟಿಯಾದರು ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ ಓಕೆ.
ಇವತ್ತು ದುರ್ಬಿನ್ ಹಾಕೋಷ್ಟು ಜನ ಉಳ್ಕೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ಯಾಕಪ್ಪ ಅಂತಂದ್ರೆ ಇದು ಒಂಥರ ತಪಸ್ ಮಾಡ್ದಂಗೆ ನೈಸರ್ಗಿಕ ಕೃಷಿ.
ಕರೆಕ್ಟ್.
ಇದು ಉಪ್ಪುಪ್ಪಿನ ಕಡ್ಡಿ ಆಟ ಆಡೋಕ್ಕಾಗಲ್ಲ ಇಲ್ಲಿ.
ಹೌದು, ಅದನ್ನ ಸತ್ಯ.
ಹಂಗಾಗಿ ಇದನ್ನ ಸಾಮಾನ್ಯ ರೈತರು ಅಳವಡಿಸ್ಕೊಳ್ಳೋಕೆ ಬಹಳ ಸುಲಭ,
ಹ್ಞೂ
ಬಹಳ ಸುಲಭ. ಸೋಂಬೇರಿಗಳಾಗು ಮತ್ತೆ ಬಹಳ ಖುಷಿ ಇರುತ್ತೆ.
ಹ್ಞೂ
ಆದ್ರೆ ಏನ್ ಗೊತ್ತೇ, ನಮ್ಮ ಜನಗಳಿಗೆ ಅದರ ಅನುಭವ ಇಲ್ಲ, ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ ತಿಳುವಳಿಕೆ ತಗೊಂಡು ಅವ್ರು ಮಾಡ್ಲಿ, ಅವರೆಲ್ಲ ಸಕ್ಸಸ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ವಲ್ಪ ಪರಿವರ್ತನೆ ಆಗೋ ತನಕ, ಈಗ ಬೀಡಿ ಸೇದೋದು ಕಲ್ತ್ಬಿಟ್ಟಿದೀವಿ, ಕುಡಿಯೋದು ಕಲ್ತ್ಬಿಟ್ಟಿದೀವಿ, ಅದು ಬಿಡೋ ಗಂಟ ಸ್ವಲ್ಪ ಕಷ್ಟ, ಬಿಟ್ಟ ಮೇಲೆ ನಾರ್ಮಲ್ ಆಗೋಯ್ತೀವಿ.
ಹೌದು ಹೌದು.
ಆಟೋಮೆಟಿಕ್ಕಾಗಿ ನಮ್ಮ ಶರೀರ ಇಂಪ್ರೂವ್ ಆಗ್ತದೆ, ನಮ್ಮ ಮನಸ್ಸು ಎಲ್ಲ ಚೆನ್ನಾಗಿರ್ತದೆ. ಆ ರೀತಿ ಈ ಒಂದು ಸ್ವಲ್ಪ ಒಂದು ವರ್ಷ 2 ವರ್ಷ
ಹ್ಞೂ
ಆಟೋಮೆಟಿಕ್ಕಾಗಿ ನಮಗೆ ಈಗ ನೋಡಿ, ಈಗ ನಮಗೆ ಏನು ಕೊರತೆ ಏನಿದೆ,
ಹ್ಞೂ
ಸಮಸ್ಯೆ ಏನಿದೆ ಹೇಳಿ?
ಓಕೆ.
ಸಮಸ್ಯೆನೇ ಇಲ್ಲ.
ಹಾಂ,
ಸಮಸ್ಯೆ ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ, ಸಮಸ್ಯೆಗೆ ಪರಿಹಾರ ನಮ್ಮ ಹತ್ರನೇ ಇದೆ.
ಹೌದು
ಬಟ್ ಆ ದಿಕ್ಕಿನಲ್ಲಿ ಹೋಗ್ಬೇಕಷ್ಟೇನೆ.
ಹೌದು.
ಇನ್ನೇನು?
ಎಷ್ಟೇ ಕೊಡ್ರೆ ನಮ್ಮ ರೈತರಿಗೊಂದು ಸಂದೇಶ ಕೊಡಿ ಸಾಕು.
<laughs> ಏನ್ ಈಗ ನಾನು ಬಾಯಲ್ಲಿ ಹೇಳ್ತಾ ಇದ್ದೇನ
ಕೊನೆಯದಾಗಿ ಮಾಡಿ ತೋರಿಸ್ತಾ ಇದ್ದೀರಾ, ಮಾಡಿರೋದನ್ನ ತೋರಿಸ್ತಾ ಇದ್ದೀರಾ.
ಅಲ್ವಾ?
ಹ್ಮ್.
ಇನ್ನೇನ್ ಕೊಡೋದು ಸಂದೇಶ?
ಇದೇ ಸಂದೇಶ, ಇದೇ ಸಂದೇಶ. ಕೊನೆಯದಾಗಿ ನಮ್ಮ ರೈತರು ಸಾವಯವ ಕೃಷಿಗೆ ಬರ್ಲಾ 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 ಅಂತ ಯೋಚನೆ ಮಾಡ್ತಾ ಇರೋರು ನಿಮ್ಮ ವಿಡಿಯೋ ನೋಡಿ ಬರ್ಬೋದಾ ಸಾವಯವ ಕೃಷಿಗೆ?
ಏನ
ನೀವು ಹೇಳ್ಬಿಡಿ.
ಅವರೇ ಬದುಕೊಳ್ಳೋರು, ಬಾಕಿಯವರೆಲ್ಲ ಕೆಟ್ಟೋಯ್ತಾರೆ.
ಹಾ.
ಈ ಮಾತು ಗ್ಯಾಪ್ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಒಂದಷ್ಟು ವರ್ಷ ಬದುಕಬೇಕು ಅಂದ್ರೆ ಬರಲೇಬೇಕು,
ಹ್ಮ್. ಸಾವಯವ ಕೃಷಿಗೆ ಬನ್ನಿ.
ಬರಲೇಬೇಕು.
ಹ್ಮ್.
ಬರ್ಲಿಲ್ಲ ಅಂದ್ರೆ ಅವ್ರ ಲೈಫನ್ನ ಅವರೇನೆ ಕೊಲೆ ಮಾಡ್ಕೊಂಡಂಗೆ.
ಹೌದು.
ಈಗಾಗಲೇ ಕೊಲೆ ಮಾಡ್ಕೊಬಿಟ್ಟಿದ್ದಾರೆ ಎಷ್ಟೋ ಜನ.
ಹ್ಮ್.
ಹೊಸ ಪೀಳಿಗೆಯವ್ರು ಬರಬೇಕು.
ಹೌದು.
ಭೂಮಿ ತಾಯಿ, ತಾಯಿ ಸುಖನ ಯಾರು ಕೊಡಕ್ಕಾಗುತ್ತೆ?
ಯಾರು ಕೊಡಲ್ಲ, ಕೊಡಕ್ಕಾಗಲ್ಲ,
ತಾಯಿ ಪ್ರೀತಿ ಯಾರು ಬೇರೆ ಎಲ್ಲಾರು ಸಿಗುತ್ತಾ?
ಸಿಗಲ್ಲ.
ಈ ತಾಯಿ ಏನೋ ಒಂದ್ ಜನ್ಮಕ್ಕೆ ಸಿಕ್ಕಿರ್ಬೋದು, ಇಲ್ಲ ಒಂದ್ ವರ್ಷ ಹಾಲು ಉಣಿಸ್ಬೋದು. ಈ ತಾಯಿ
ಜನ.
ನಾನೇನಾರು ಇದಕ್ಕೆ ನಿಮ್ಗೇನಾರು ಇದು ಕೆಟ್ಟೋಗಿರೋ ಅನ್ಕೊಂಡಿದೆ. ಇದು ನೀವು ಇನ್ನೂ ನಂದೇನ್ ಗೊತ್ತೇ, ಎಲ್ಲ ಪಿಗ್ಗುಣಿ ಆಗ್ಬಿಟ್ಟಿತ್ತು, ಎಲ್ಲ ಉಳ್ಸಾಕು ರೋಟ್ರಿ ಹೊಡ್ಸು ಅಂತ ನಮ್ಮ ಸ್ನೇಹಿತರುಗಳೆಲ್ಲ, ನಮ್ಮ ತಮ್ಮ ಎಲ್ಲ, ಏ ಕಳೆ ಇಷ್ಟುದ್ದ ಬೆಳ್ಕೊಬಿಟ್ಟಿತ್ತು.
ಹ್ಮ್ ಹ್ಮ್. ಹಾ. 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 ಏನ್ ಮಾಡೋದ್ರಿ ಮತ್ತೆ ಕೆಳಗೆ?
ನಾನೇ ಒಂದ್ ಕಡೆಯಿಂದ ಎಲ್ಲ ಕೊಚ್ಚಾಕ್ತೆ.
ಅಯ್ಯಯ್ಯೋ.
ನಾನೊಬ್ಬ ಹುಚ್ಚ.
<laughs> ಏ ಗೌಡ್ರೆ, ಸರಿ ಗೌಡ್ರೆ. ಹಾ.
ಏನೋ ಎಲ್ಲ ಒಂದ್ ಕಡೆಯಿಂದ ನೋಡೋರು, ರಸ್ತೆಲಿ ಹೋಗೋರೆಲ್ಲ ಕೊಚ್ಚಾಕ್ತೆ.
ಹ್ಮ್. ಹ್ಮ್.
ಆಮೇಲೆ ಕೊಚ್ಬಿಟ್ಟು ಎಲ್ಲ ಮಧ್ಯಕ್ಕೆ ತುಂಬ್ದೆ.
ಹ್ಮ್.
ನೋಡಿ, ಇದೆಲ್ಲ ನೆಟ್ಟಿರೋದು ರೀಪ್ಲಾಂಟೇಶನ್. ನೋಡಿ, ಈ ಸಾಲೆಲ್ಲ ನೆಟ್ಟಿರೋದು.
ಹ್ಮ್.
ಇಲ್ಲಿ ಯಾವ್ದುವೇ ಹೊಸ್ದಾಗಿ ಹಳೇದು ಯಾವ್ದು ಇಲ್ಲ.
ಓಕೆ.
ಈ ಯಾವ್ದು ಉದ್ದಾಗದೆ ಅದು ಮಾತ್ರ ನೋಡಿ, ಅದು ಹಳೇದು ಹಳೇದು ಇದೆಲ್ಲ ನೆಟ್ಟಿರೋದು.
ಇವೆಲ್ಲ ಹಳೆವು. ಹಾ. ಹ್ಮ್ ಹ್ಮ್.
ಆಯ್ತೆ, ಎಲ್ಲ ತುಂಬಿದ್ಮೇಲೆ ಏನ್ ಮಾಡ್ದೆ, ಎಲ್ಲ ಗ್ಯಾಪಿಂಗ್ ನೆಟ್ಟೆ ಒಂದ್ ಕಡೆಯಿಂದ.
ಹ್ಮ್. ಹ್ಮ್ ಹ್ಮ್.
ಎಲ್ಲ ಗ್ಯಾಪಿಂಗ್ ನೆಟ್ಕೊಂಡು ಬೇಸಿಗೆ ಕಾಲ, ಅದು ಏನ್ ಗೊತ್ತೇ, ಗಿಣ್ಣು ಬಂದಿರೋವು ನೋಡಲ್ಲಿ, ಗಿಣ್ಣು ಅದು ನೆಟ್ಟಿರೋದು, ಗಿಣ್ಣು ಬಂದಿರೋ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೋಮಣ್ಣ ನೀನೇನ್ ಅದ್ ನಿಂತ್ಕೊಳದಪ್ಪ ಸತ್ತೈಕಿಲ್ವ ಅಂದರು.
ಹಾ ಹಾ.
ನಾನು ಮಾಡೋಕೆ ನಾನು ಇಷ್ಟುದ್ದ ಗುಂಡಿ ತೆಗ್ದು ಅದಕ್ಕೆ ಜೀವಾಮೃತ ಬಿಟ್ಟು ಅದನ್ನ ಬಡ್ಡೆಯ ಬೇರ್ ಸಮೇತ ಕಿತ್ತಿ ನೆಟ್ಟಿ, ಅವಾಗ ನೀರಿಲ್ಲ ಕಾಲುವೆಲಿ, ಒಂದ್ ವಾರ ನೀರುದೆ, ಒಂದೂ ಸಾಯ್ಲಿಲ್ಲ.
ಹಾ. ಹ್ಮ್. ಹ್ಮ್ ಹ್ಮ್. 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 ಓಕೆ. ಹ್ಮ್.
ಆಯ್ತೆ.
ಹಾ ಹಾ.
ನೆಕ್ಸ್ಟು ಏನ್ ಮಾಡ್ದೆ, ಒಂದ್ 4 ಗಾಡಿ ಗೊಬ್ಬರ ಹೊಡಿಸ್ದೆ, ಹಾಕ್ಬಿಟ್ಟು ಎಲ್ಲಕ್ಕೂ ಸುರ್ಕೊಂಡು ಹಿಂದ್ಗಡೆಯಿಂದ ಪಟ ಕಟ್ಬಿಟ್ಟೆ.
ಯಾವ ಗೊಬ್ಬರ ಹೊಡಿಸ್ತೀರಾ ನೀವು?
ನಮ್ಮ ಮನೆ ಗೊಬ್ಬರ, ನಮ್ಮ ಹಸುಗಳವಲ್ಲ
HFS ಮನೆ ಗೊಬ್ಬರನಾ? HFS ಅದು ಗೊಬ್ಬರ ಅದು ಇದು ಅವೆಲ್ಲ ಇಲ್ಲ,
ಅವೆಲ್ಲ ಏನೋ ವಿಧಿ ಇಲ್ದೇನೆ ಕೆಲವು ಟೈಮು ತರಕಾರಿ ಏನಾದ್ರು ಇದು ಮಾಡಿದಾಗ ಅಷ್ಟೇ, ವಿಧಿ ಇಲ್ಲದೆ ಇದ್ದಾಗ ಸಾಮಾನ್ಯವಾಗಿ ನಾನು 99% ನಾನು ತಗೊಳಕ್ ಹೋಗಲ್ಲ.
ಹಾಕ್ಸ್ಬೇಕಾಯ್ತದೆ. ಹ್ಮ್. ಓಕೆ ಗೌಡ್ರೆ.
ಆಯ್ತೆ.
ಹ್ಮ್.
ಆಮೇಲೆ ಏನ್ ಮಾಡಿದೆ, ಇದೇ ಏಕಾಸಿನಲ್ಲಿ ಇದೆಲ್ಲ ಪಟ ಕಟ್ಬಿಟ್ನಲ್ಲ, ಇದು ಖಾಲಿ ಇತ್ತಲ್ಲ, ಏಕಾಸಿನಲ್ಲಿ ಏಕ ಇದು ಮಾಡಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನೇಗಿಲಲ್ಲಿ ಇದು ಮಾಡ್ತಾರಲ್ಲ ಸಾಲಿಗೆ ಮಾಡ್ಬಿಟ್ಟು ಸೊಸಿ ತಗೊಂಡ್ಬಿಟ್ಟು ನೆಟ್ಬಿಡೋದು, ಹೊಸಿ ಗೊಬ್ಬರ ಹಾಕೋದು, ನೀರು ಉಯ್ಯೋದು.
ಹ್ಮ್.
ಮಳೆ ಹಿಡ್ಕೊಬಿಡ್ತು, ನೀರು ಉಯ್ಯೋಂಗಿಲ್ಲ.
ಹ್ಮ್ ಹ್ಮ್ ಓಕೆ.
ಜಾಸ್ತಿ ಮಳೆಯಲ್ಲಿ ಇದಕ್ಕೆ ದಾರ ಕಟ್ಬಿಟ್ಟಿದ್ರೆ ಈಗ ಆಳೆ ಇಷ್ಟ ಹತ್ರ ಬಂದ್ಬಿಟ್ಟಿರೋದು.
ಇವಾಗ ಕಟ್ತಾ ಇದ್ದೀರಾ?
ಯಾರೋ 2-3 ಜನ ಕೇಳಿದೆ, ಯಾರು ಬರ್ಲಿಲ್ಲ, ನಾನೇ ಹೊಸತಿ ಕಟ್ತಾ ಅದಕ್ಕೆ ಅಷ್ಟೇ.
ಹ್ಮ್. ಹ್ಮ್ ಹ್ಮ್ ಅಷ್ಟೇ ಗೌಡ್ರೆ. ಗೌಡ್ರೆ thank you ಗೌಡ್ರೆ.
ಹಾ ನೋಡಿ ಇಲ್ಲಿ ಹೀರೆ ಬೀಜ ಬೆಳೀತಾ ಇದೆ ನೋಡಿ.
ಹೌದು.
<laughs> ಹೀರೆ.